ನೌಕರರು ಎಲ್ಲೋ ಹಾಕೊಂಡು ಆರ್ಡರ್ ಮಾಡಿರೋದು ಅದು ಎಲ್ಲೋ ಹೋಗಿ ಬಿದ್ದಿರುವಂಥದ್ದು. ಕಳೆದ ವರ್ಷ ಏನಾಗಿತ್ತು, ಪರಿಶಿಷ್ಟ ಜಾತಿ ಗಣತಿಯಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ, ಯಾವುದೋ ಒಂದು ತೆಕ್ಕಟ್ಟೆಯಲ್ಲಿರ್ತಕ್ಕಂಥ ಟೀಚರಿಗೆ ಪಡುಬಿದ್ರಿ ಹೋಗಿ ಬಿದ್ದಿತ್ತು. ಇದು ಪ್ರಾಕ್ಟಿಕಲ್ ಸಾಧ್ಯವಾ? ಇದೆಲ್ಲ ಕೆಲಸ ಮಾಡ್ಲಿಕ್ಕೆ ಆಗ್ತದ? ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಬಹಳಷ್ಟು ಗೌರವದಿಂದ ಕಾಣಬೇಕಾದ್ದು ಎಲ್ಲರ ಕರ್ತವ್ಯ. ಯಾಕಂತ ಹೇಳಿದ್ರೆ ತಹಶೀಲ್ದಾರ್ ಇರ್ಬೋದು ಅಥವಾ ಚಂದ್ರಶೇಖರ್ ಸರ್ ಇರ್ಬೋದು, ನೀವೆಲ್ಲ ಮೊದಲು ಕಂಡಿರೋದು ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ. ಅದು ADC ಇರ್ಬೋದು, DC ಇರ್ಬೋದು, ಎಲ್ಲರಿಗೂ ಕೂಡ ವಿದ್ಯೆ ಹೇಳಿಕೊಟ್ಟಿರುವಂಥದ್ದು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿರ್ತಕ್ಕಂಥ ನಾವುಗಳು. ಅದಕ್ಕೆ ಹೆಮ್ಮೆ ಇದೆ ನಮಗೆ. ಆದ್ರಿಂದ ನಮ್ಮನ್ನು ಮೊದಲು ಗೌರವಯುತವಾಗಿ ನಡೆಸ್ಕೊಳ್ಬೇಕಾದಂಥ ಕೆಲಸ ಅದು DC ಇರ್ಬೋದು, ಸರ್ಕಾರ ಇರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಎಲ್ಲ ಆದ್ಯ ಕರ್ತವ್ಯ ಅಂತಕ್ಕಂಥದ್ದು ನಾನು ಇಲ್ಲಿ ಘಂಟಾಘೋಷವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇದು ಬರೇ ನಮ್ಮ ಕೆಲಸ ಮಾತ್ರ ಅಲ್ಲ, ಪ್ರಾಥಮಿಕ ಶಾಲಾ ಶಿಕ್ಷಕರ ಕೆಲಸ ಮಾತ್ರ ಅಲ್ಲ, ಇದು ಸಾಮೂಹಿಕವಾಗಿರ್ತಕ್ಕಂಥ ಜವಾಬ್ದಾರಿ. ಇಡೀ 74 ಜಿಲ್ಲೆಯಲ್ಲಿ ಈ ಇಲಾಖೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬನ ಕರ್ತವ್ಯ, ಎಲ್ಲರಿಗೂ ಪ್ರೆಷರ್ ಇದೆ, ನಂಗೆ ಗೊತ್ತಿದೆ. ಈಗ ತಹಶೀಲ್ದಾರ್ ಕಚೇರಿ ಬಂದಾಗ ನಿಮ್ಮಲ್ಲಿ ಎಷ್ಟು ವೇಕೆನ್ಸಿ ಇದೆ ಸರ್? ಸಾಧಾರಣ ಅರ್ಧಕ್ಕಿಂತ ಜಾಸ್ತಿ ವೇಕೆನ್ಸಿ ಇದೆ. ಇವ್ರ ಇಲಾಖೆಗೆ ಹೋದ್ರೆ ಇವ್ರ ಹತ್ರ ಅರ್ಧಕ್ಕಿಂತ ಜಾಸ್ತಿ ವೇಕೆನ್ಸಿ ಇದೆ. ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಉಡುಪಿಯಲ್ಲಿ ನನಗೆ ಗೊತ್ತಿದೆ ಎಷ್ಟು ಇಲಾಖೆಯಲ್ಲಿ ಎಷ್ಟು ಪ್ರೆಷರ್ ಹಾಕಿ ಎಷ್ಟು ಪ್ರೆಷರಲ್ಲಿ ವರ್ಕ್ ಮಾಡ್ತಾರೆ. ಹಾಗಾದ್ರೆ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದವರಿಗೆ ಶಿಕ್ಷಕರಿಗೆ ಪ್ರೆಷರ್ ಇಲ್ವಾ ಕೇಳಬೇಡಿ ನೀವು, ಅವರಿಗೂ ಕೂಡ ಪ್ರೆಷರ್ ಇದೆ. ಎಷ್ಟು ಪ್ರೆಷರ್ ಇದೆ ಇವತ್ತು ಎಲ್ಲ ಇಲಾಖೆಯಲ್ಲೂ. ಇವತ್ತು ಪ್ರೆಷರ್ ಆಫ್ ವರ್ಕಲ್ಲಿ ನಾವು ಕೆಲಸ ಮಾಡ್ತಿದ್ದೇವೆ. ಆದರೂ ಕೂಡ ಆ ಜವಾಬ್ದಾರಿಯನ್ನು ನಾವು ಹಂಚ್ಕೊಂಡು ಕೆಲಸ ಮಾಡಲಿಕ್ಕೆ ರೆಡಿ ಇದ್ದೇವೆ. ಆ್ಯಪ್ ಸರಿ ಮಾಡಿ ಕೊಟ್ಟಿದ್ದೀರಾ ನೀವು. 22ನೇ ತಾರೀಕಿಗೆ ನೀವು ಪ್ರಾರಂಭ ಮಾಡಬೇಕೆನ್ನತಕ್ಕಂಥ ಒಂದು ಕಂಡೀಷನ್ ಅನ್ನು ಹಾಕಿ ಆದೇಶಗಳನ್ನು ಕೂಡ ಮಾಡಿದರೆ ಅದಕ್ಕೆ ಪೂರ್ವ ತಯಾರಿ ಬೇಡವಾ? ಹಿಂದುಳಿದ ಮತ್ತು ಸಮಾಜ ಕಲ್ಯಾಣ ಹಿಂದುಳಿದ ವರ್ಗದ ಇಲಾಖೆಯವರು ಬಹಳಷ್ಟು ಬೇಜವಾಬ್ದಾರಿ ವರ್ತಿಸಿ ಇವತ್ತು ಎಲ್ಲ ಶಿಕ್ಷಕರು ಇವತ್ತು ಬೀದಿಗಿಳಿತಕ್ಕಂಥ ಪರಿಣಾಮವನ್ನು ಇಲಾಖೆ ಮಾಡಿಕೊಡಿ. ಇದನ್ನು ನಾನು ಉಗ್ರವಾಗಿ ಖಂಡಿಸ್ತೇನೆ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷನಾಗಿ. ಅದನ್ನು ನಾನು ನೋಡಿದೆ. ನಾನು ಮೊನ್ನೆ ಹೇಳಿದ್ದೇನೆ, ಮೊನ್ನೆ ನಾನು ಏನು ಮಾಡಿದ್ವಿ ಅಂತ ಹೇಳಿದ್ರೆ ನನ್ನ ಪ್ರೆಷರನ್ನು ತಡ್ಕೊಳ್ಳಿಕ್ಕಾಗದೆ ನಾನು ಯಾವುದೇ ಅಧಿಕಾರಿಗಳ ವಿರುದ್ಧ ನಾನು ಚಂದ್ರಶೇಖರ್ಗೆ ಗೊತ್ತು ನಾನು ಹೇಗಂತ, ನನ್ನ ವ್ಯಕ್ತಿತ್ವ ಹೇಗೆ, ನನ್ನ ಇದು ಹೇಗೆ ಕಾರ್ಯವೈಖರಿ ಅಂತ ಹೇಳಿ ಚಂದ್ರಶೇಖರ್ಗೆ ಕೊಟ್ಟಿದ್ದು ಇದು ಕರೆಕ್ಟ್ ಆಗ್ತಿತ್ತು. ಯಾಕಂತ ಹೇಳಿದ್ರೆ ಹಲವಾರು ಎಲೆಕ್ಷನ್ಗಳನ್ನು ನೋಡಲ್ ಅಧಿಕಾರಿಯಾಗಿ ಜಿಲ್ಲಾ ಮಟ್ಟದಲ್ಲಿ ಮಾಡಿರ್ತಕ್ಕಂಥ ಅನುಭವ ಇವರಿಗಿದೆ. ಅವ್ರು ಎಷ್ಟು ಸ್ಮೂತ್ ಆಗಿ ತೆಗೆದುಕೊಂಡಿದ್ದಾರೆ ಅನೇಕ ಎಲೆಕ್ಷನ್ಗಳನ್ನು. ನಮ್ಮನ್ನೆಲ್ಲವರನ್ನ ಬಹಳಷ್ಟು ಗೌರವಯುತವಾಗಿ ನಡೆಸ್ಕೊಂಡು ಎಲೆಕ್ಷನ್ ಅನ್ನು ಬಹಳ ಚಂದವಾಗಿ ನಡೆಸ್ಕೊಂಡಿರ್ತಕ್ಕಂಥ ಕೀರ್ತಿ ಇವರ ಹತ್ರ ಇದೆ. ನಾನು ಅದು ಫಸ್ಟ್ ದಿವಸನೇ ಹೇಳಿದ್ದೇನೆ, ಚಂದ್ರಶೇಖರನ್ನು ಇದಕ್ಕೆ ನೋಡಲ್ ಅಧಿಕಾರಿಯಾಗಿ ಹಾಕಬೇಕಾಗಿತ್ತು, ಅವರಿಗೆಲ್ಲ ವಿಚಾರ ಗೊತ್ತಿದೆ, ಅವ್ರು ಖಂಡಿತವಾಗಿ ಅದನ್ನು ನಿಭಾಯಿಸ್ತಿದ್ದಾರೆ ಅಂತ ಹೇಳ್ತಕ್ಕಂಥ ಸುಮಾರು ವೇದಿಕೆಗಳನ್ನು ಹೇಳಿದ್ದೇನೆ. ಅದೇ ರೀತಿಯಾಗಿ ಇವತ್ತು ಅಂದ್ರೆ ನಾವು ADC ಕಚೇರಿ ಹೋದಾಗ ಅಂತ ಶಿಕ್ಷಕರನ್ನ ADC ಅವರು ಕೂಡ ಈ ಸಂದರ್ಭದಲ್ಲಿ ಆ 3 ಮ್ಯಾನ್ ಕಮಿಟಿಗೆ ಹೆಲ್ತ್ ಪ್ರಾಬ್ಲಮ್ ಇದ್ದವ್ರನ್ನ ಕಳಿಸಿಕೊಟ್ಟಿದ್ದಾರೆ. ಆ ಹೆಲ್ತ್ ಪ್ರಾಬ್ಲಮ್ ಇದ್ದವ್ರನ್ನು ಕೂಡ ಇಲ್ಲಿ ಅಸೈನ್ ಮಾಡಿರುವಂತಹದ್ದು ಇದೆಲ್ಲ ಬಹಳಷ್ಟು ನೋವು ತರ್ತಕ್ಕಂಥ ವಿಚಾರ. ಯಾಕೆ ಆಗೋದಿಲ್ಲ, ಮಾಡ್ಲಿಕ್ಕೆ ಆಗೋದಿಲ್ಲ. ಈ 59 ವರ್ಷ ಇನ್ನು 2 ತಿಂಗಳು 1 ತಿಂಗಳು ಇರ್ತಕ್ಕಂಥ ಶಿಕ್ಷಕರಿಗೆ ಮೊಬೈಲ್ ಹಾಗಾದ್ರೆ ಕೆಲಸಕ್ಕೆ ಹೋಗುದಿಲ್ಲ, ನೀವು ಪಾಠ ಮಾಡಿದ್ರು ಪಾಠ ಮಾಡ್ಲಿಕ್ಕೂ ಗಣತಿಗೂ ಬಹಳ ಡಿಫರೆಂಟ್ ಉಂಟು ಸರ್. 150 ಜನ 150 ಮನೆ ಗಣತಿ ಒಬ್ಬ ಶಿಕ್ಷಕಿ ಅಥವಾ 60 ವರ್ಷದ ಶಿಕ್ಷಕ ಮಾಡೋದು ಅಂತ ಹೇಳಿದ್ರೆ ಇದು ಖಂಡಿತ ಕಾರ್ಯಸಾಧುವಲ್ಲ. 5 ಮನೆ ಮಾಡ್ಲಿಕ್ಕೆ ಆಗುದಿಲ್ಲ ಒಂದು ದಿವಸದಲ್ಲಿ. ನೆಟ್ವರ್ಕ್ OTP ಕೊಡೋದಿಲ್ಲ. OTP ಕೊಡ್ತಾರೆ ಇವತ್ತು, OTP ಕೊಡೋದಿಲ್ಲ. ಇವತ್ತು ಯಾರು ಕೂಡ OTP ಕೊಡ್ಲಿಕ್ಕೆ ಮುಂದಾಗ್ತದೆ. ಯಾಕೆ ಅಂತ ಹೇಳಿದ್ರೆ OTP ಕೊಟ್ಟರೆ ನಾವೆಲ್ಲ ಮೋಸ ಹೋಗ್ತೇವೆ ಅಂತಕ್ಕಂಥ ಒಂದು ಇದಿದೆ. ಯಾರನ್ನು ಕೂಡ ನಂಬತಕ್ಕಂಥ ಪರಿಸ್ಥಿತಿ ಅಲ್ಲ. ಇದನ್ನೆಲ್ಲ ತೆಗೆದು ಆ್ಯಪನ್ನು ಸರಳೀಕರಣಗೊಳಿಸಿ ಇದು ಮಾಡಿದರೆ ಖಂಡಿತವಾಗಿ ನಾವು ಇದನ್ನು ಮಾಡಲಿಕ್ಕೆ ರೆಡಿ ಇದ್ದೇವೆ. ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರು ಭಾರೀ ಜವಾಬ್ದಾರಿಯನ್ನು ನಮಗೆ ಹೊರಿಸಬೇಡಿ. ಅದೇ ನಾವು ಕೂಡ ಯಾಕಂತ ಹೇಳಿದ್ರೆ ಮೊನ್ನೆ ಪ್ರೌಢಶಾಲಾ ಶಿಕ್ಷಕರು ಕೂಡ ನಾವು ಇದನ್ನು ಬಹಿಷ್ಕರಿಸಬೇಕಂತಕ್ಕಂಥದ್ದನ್ನು SP ಆಫೀಸಿಗೆ ಹೋಗಿತ್ತು. ಯಾಕಂತ ಹೇಳಿದ್ರೆ ನಮಗೂ ಕೂಡ ಜವಾಬ್ದಾರಿ ಇದೆ. ಯಾಕಂತೇಳಿದ್ರೆ ನಾವು ಹೇಳ್ದೆ ಕೇಳಿದ್ರೆ ಸ್ಟ್ರೈಕ್ ಮಾಡಬಾರ್ದು. ನಾವು SP ಹತ್ರ ಗಮನ ತಗೊಂಡು ನಾವು ಸ್ಟ್ರೈಕ್ ಮಾಡ್ತೇವೆ, ನಮ್ಮ ಹತ್ರ ಆಗೋದಿಲ್ಲ. ಈ ರೀತಿ ನಡೆಸ್ಕೊಂಡ್ರೆ ಖಂಡಿತವಾಗಿ ನಮಗೆ ಮಾಡ್ಲಿಕ್ಕೆ ಆಗೋದು. ಅದಕ್ಕೆ SP ಅವರು ಹೇಳಿದ್ರು, ನೀವು ಬೇಡ, ಶಿಕ್ಷಕರಾಗಿ ನೀವು ಸ್ಟ್ರೈಕ್ ಮಾಡೋದು ಸರಿಯಾಗೋದಿಲ್ಲ, ಬೇಡ, ನಾನು ಇವತ್ತೊಂದು ದಿವಸ ಟೈಮ್ ಕೊಡಿ ನನಗೆ, ನಾನು ಅದನ್ನು ಮೊದಲು ಸೆಟಲ್ಮೆಂಟ್ ಮಾಡ್ಲಿಕ್ಕೆ ಆಗ್ತದೆ, ನಾನು ಪ್ರಯತ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಅದೇ ರೀತಿಯಾಗಿ ಅವ್ರು ನನಗೆ ಪುನಃ 3:30 ಕರೆದಿದ್ದಾರೆ, ಮೀಟಿಂಗ್ ಕರೆದಾರೆ. ಮೀಟಿಂಗ್ ಕರೆದು ಇಷ್ಟು ವಿಚಾರವನ್ನು ಸರಳೀಕರಣಗೊಳಿಸಿದ್ದಾರೆ. ಅದನ್ನು ನೀವು ಮಾಡ್ಕೊಳ್ಬೋದು. ನಮ್ಮದು ಮೊದಲಿಂದ ಒಂದು ಬೇಡಿಕೆ ಇತ್ತು, ಏನಂತ ಹೇಳಿದ್ರೆ 59 ವರ್ಷ ಪೂರೈಸಿರ್ತಕ್ಕಂಥ ಎಲ್ಲ ಶಿಕ್ಷಕರನ್ನು ಬಿಡಬೇಕನ್ನುವಂಥದ್ದು. ಎರಡನೇದಾಗಿ, ಒಂದು ಮಹಿಳಾ ಶಿಕ್ಷಕಿ ಗರ್ಭಿಣಿ ಇತ್ತು, ಅವಳಿಗೆ ಯಾವುದೇ ತಿಂಗಳುಗಳ ಮಾನದಂಡವನ್ನು ಹಾಕಬಾರ್ದು. ಏನಾಗುತ್ತೆ ಅಂತ ಹೇಳಿ ನಮಗೆ ಗೊತ್ತಿದೆ, ನಾನು ನೋಡ್ಕೊಂಡಿದ್ದೇನೆ. ಎಷ್ಟೋ ಮಹಿಳಾ ಶಿಕ್ಷಕರಿಗೆ 3 ತಿಂಗಳು 4 ತಿಂಗಳಾಗಿರ್ತಕ್ಕಂಥ ಗರ್ಭಿಣಿ ಶಿಕ್ಷಕರಿಗೆ ಬೆಡ್ ರೆಸ್ಟ್ ಹೇಳಿರ್ತಾರೆ. ಆ ಬೆಡ್ ರೆಸ್ಟಿನ ಅವಧಿಯಲ್ಲಿ ಅವಳಿಗೆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. 7 ತಿಂಗಳೇ ಆಗ್ಬೇಕಂತ ಹೇಳಿದ್ರೆ ಆಗೋದಿಲ್ಲ. ಡಾಕ್ಟರ್ ಅಡ್ವೈಸ್ ಮಾಡ್ತಾರೆ. ಅಂದ್ರೆ ಕೆಲವರಿಗೆ ಲೇಟಾಗಿ ಕನ್ಸ್ಯೂವ್ ಆಗ್ತದೆ, ಕೆಲವರಿಗೆ ಲೇಟಾಗಿ ಇರ್ತಕ್ಕಂಥ ಕನ್ಸ್ಯೂವ್ ಆಗಿರ್ತಕ್ಕಂಥ 7-8 ಶಿಕ್ಷಕಿಯರು ನನ್ನ ಹತ್ರ ಹೇಳ್ಕೊಂಡು ಮರ್ಕಿದ್ದಾರೆ, ಅಳುತ್ತಿದ್ದಾರೆ. ಏನ್ ಮಾಡುದು ಇವರಿಗೆಲ್ಲ ಯಾರು ಉತ್ತರ ಕೊಡ್ಬೇಕು, ಯಾರು ಉತ್ತರ ಕೊಡ್ಬೇಕು ಹೇಳ್ವಿ, ನಂಗೆ ಅರ್ಥ ಆಗೋದಿಲ್ಲ. ನಾನೇ ಉತ್ತರ ಕೊಡ್ಬೇಕು ತಾನೆ. ಅವ್ರು ನಮ್ಮ ನೌಕರರನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷನಾಗಿ, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷನಾಗಿ ನನಗೆ ಜವಾಬ್ದಾರಿ. ಇದಾಯ್ತು. ಇದನ್ನೆಲ್ಲ ಸರಿಪಡಿಸಿ ಕೊಡದೇ ಇದ್ರೆ ಖಂಡಿತವಾಗಿ ನಾವು ಗಣತಿ ಮಾಡ್ಲಿಕ್ಕೆ ಆಗೋದಿಲ್ಲ. ಬಹಳ ಮುಖ್ಯವಾಗಿ ಇವತ್ತು 3 ದಿವಸದಿಂದ ನಮ್ಮ ಶಿಕ್ಷಕರು ಅಲೀತಾ ಇದ್ದಾರೆ, ಮನೆ ಮನೆಗೆ ಅಲೀತಾ ಇದ್ದಾರೆ. ಯಾವ ಸರಿ ಉಂಟಾ, ಯಾವ ಸರಿ ಇದೆ ಮಾಡಿರ್ತಕ್ಕಂಥ ಜಿಲ್ಲಾಡಳಿತವನ್ನು ನಾನು ಬರೀ ಜಿಲ್ಲಾಡಳಿತ ದೂಷಣೆ ಮಾಡ್ತಾ ಇಲ್ಲ. ಸರ್ಕಾರ ಮಾಡಿರ್ತಕ್ಕಂಥ ತಪ್ಪು. ಸರ್ಕಾರ ಒತ್ತಡ ಹೇರಿದೆ ಜಿಲ್ಲಾಡಳಿತಕ್ಕೆ. ಜಿಲ್ಲಾಡಳಿತಕ್ಕೆ ಏನು ಉಪಾಯ ಇಲ್ಲ, ಜಿಲ್ಲಾಡಳಿತ ಮಾಡಬೇಕಾಗ್ತದೆ ಈ ಕೆಲಸಗಳನ್ನ. ಸರ್ಕಾರ ಹೇಳಿದ ಕೆಲಸವನ್ನು ಜಿಲ್ಲಾಡಳಿತ ಮಾಡಬೇಕಾಗ್ತದೆ. ಜಿಲ್ಲಾಡಳಿತ ಇವತ್ತು ಮಾಡಿರ್ತಕ್ಕಂಥ ತಪ್ಪು ಸರ್ಕಾರ ಅದನ್ನು ಯಾವುದೇ ಪೂರ್ವ ತಯಾರಿ ಮಾಡಿಕೊಳ್ಳದೆ ನಮ್ಮ ಶಿಕ್ಷಕರನ್ನ ಮತ್ತೆ ನೌಕರರನ್ನ ಬೀದಿಗಿಳಿಸಿ. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ತಮ್ಮ ಅವಗಾಹನೆಗೆ ತರ್ತೇನೆ ಸರ್. ಇದು ಏನೇ ಇರಲಿ, ಇದನ್ನು 10 ದಿವಸದಲ್ಲೋ 15 ದಿವಸದಲ್ಲೋ 15 ದಿವಸದಲ್ಲೋ ಗಣಿತ ಮುಗ್ತದೆ. ಎಲ್ಲ ಅಡ್ಮಿನಿಸ್ಟ್ರೇಷನ್, ತಾಲೂಕಿನ ಅಡ್ಮಿನಿಸ್ಟ್ರೇಷನ್ ಮತ್ತು ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ ಒಂದ್ಸರಿ ನಿಲ್ತಾನೆ, 15 ದಿವಸಕ್ಕೊಂದು 15 ದಿವಸ ಮಟ್ಟಿಗೆ ನಿಲ್ತದೆ. ಆದ್ರೆ ತೊಂದರೆ ಇಲ್ಲ. ಬರೇ ಪ್ರಾಥಮಿಕ ಶಾಲೆ ಶಿಕ್ಷಕರನ್ನು ತೋರಿಸಿಕೊಂಡು ಗಣತಿ ಮಾಡಲಿಕ್ಕೆ ನಾವು ಖಂಡಿತ ಸುತಾರಾಮ್ ಒಪ್ಪುದಿಲ್ಲ. ಈಗಲೇ ಹೇಳ್ತೇನೆ, ಸುತಾರಾಮ್ ಒಪ್ಪುದಿಲ್ಲ.
ಎಲ್ಲ ನಾನು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ, ನನಗೂ ಕೂಡ ಜವಾಬ್ದಾರಿ ಇದೆ. ಎಲ್ಲರನ್ನ ತೊಡಗಿಸಿಕೊಂಡ್ರೆ ಮಾತ್ರ ಇವತ್ತು ಉಡುಪಿ ಜಿಲ್ಲೆಯಲ್ಲಿ ಗಣತಿ ಮಾಡಲಿಕ್ಕೆ ನಾನು ಹೇಳ್ತೇನೆ, ನನ್ನನ್ನು ತಗೊಂಡೋಗಿ ಸಸ್ಪೆಂಡ್ ಮಾಡಲಿ, ಸೊ ತೊಂದರೆ ಇಲ್ಲ, ಶಿಕ್ಷಕರಿಗೋಸ್ಕರ ಸಸ್ಪೆಂಡ್ ಆಗ್ತಾರೆ, ತೊಂದರೆ ಇಲ್ಲ, ನೋ ಪ್ರಾಬ್ಲಮ್. ನಾನು ಅದಕ್ಕೆಲ್ಲ ಯಾವತ್ತೂ ಕೂಡ ಹೆದರುವಂತಿಲ್ಲ. ಖಂಡಿತವಾಗಿ ನಾನು ಹೇಳ್ತೇನಲ್ಲ, ನಾವು ಈ ಒಂದು ಸಮಸ್ಯೆ ಇವತ್ತು ನೀವು ಇತ್ಯರ್ಥ ಮಾಡಿಕೊಟ್ರೆ ಸರ್, ನಾನು ಎಲ್ಲ ತಾಲೂಕು ಹೋಗಿದ್ದೇನೆ, ಈಗ ಎಲ್ಲ ತಾಲೂಕಿನಲ್ಲೂ ಇದೇ ರೀತಿಯಾಗಿ ಮಾತನಾಡಿ ಬಂದಿದ್ದೇನೆ. ಇದನ್ನು ಇತ್ಯರ್ಥ ಮಾಡ್ಕೊತಕ್ಕಂಥ ಜವಾಬ್ದಾರಿ ಕೂಡ ತಮ್ಮ ಹತ್ರ ಆಗ್ತದೆ. ಮತ್ತೆ ಅಂತ ಹೇಳಿದ್ರೆ ನಿಮ್ಗೇನು ಇದನ್ನ ಈ ಒತ್ತಡಗಳನ್ನು ನೀವು ವರ್ಗಾಯಿಸ್ಬೇಕು ಮೇಲೆಗೆ. ಮೇಲೆಗೆ ವರ್ಗಾಯಿಸಿದವಾಗ ತನ್ನಿಂತಾನೇ ಅದು ಎಲ್ಲ ನ್ಯೂಟ್ರಲ್ ಆಗ್ತದೆ, ನನ್ಗೆ ಗೊತ್ತಿದೆ. ಆದ್ರಿಂದ ನಿಮಗೆ ಒತ್ತಡ ಬೀಳದೇ ಇದ್ರೆ ನೀವು ಅದು ನಿಮ್ಗೆ ಗೊತ್ತಾಗೋದಿಲ್ಲ. ನಿಮ್ಮ ಒತ್ತಡಗಳು ಜಾಸ್ತಿ ಹೋದವಾಗ ADC ಅವರಿಗೆ ಅರ್ಥ ಆಗ್ತದೆ, ಮೇಡಮ್ಗೂ ಅರ್ಥ ಆಗ್ತದೆ. ಆದ್ರಿಂದ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನೌಕರರಿಗೆ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು ತಾವುಗಳು. ಅದು ತಾವು ಕೂಡ ಭಾಳ ಸಪೋರ್ಟ್ ಮಾಡಿದ್ರೆ ನನ್ಗೆ ಗೊತ್ತಿದೆ. ಯಾಕಂತ ಹೇಳಿದ್ರೆ ನಿಮಗೂ ಕೂಡ ಗೌರವ ಇದೆ ಶಿಕ್ಷಕರ ಬಗ್ಗೆ ಮತ್ತು ಎಲ್ಲ ನೌಕರರ ಬಗ್ಗೆ ಗೌರವ ಇದೆ. ತಾವು ಸಾಕಷ್ಟು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೆಲಸ ಮಾಡಿ ಬಂದವರು, ನಿಮ್ಮ ಬಗ್ಗೆ ನಾನು ಭಾಳ ತಿಳ್ಕೊಂಡಿದ್ದೇನೆ, ಗೌರವ ಇದೆ.